ನಮಸ್ತೆ, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನನಗೆ ನಮ್ಮ ಮನೆಯವ್ರಿಗೆ ಇಬ್ರಿಗೂ, ಸಾರಿ ನನಗಲ್ಲ, ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ಮೊಟ್ಟೆ ಬೇಯಕ್ಕಿಟ್ಟಿದ್ದೀನಿ, ಎರಡು ಸಾಕಂತೆ. ಮತ್ತು ನನಗೆ ಸ್ಟೀಮ್ಗೆ ಇಟ್ಟಿದ್ದೀನಿ ಕಾಳುಗಳು, ಮೊಳಕೆ ಕಡಲೆಕಾಳು ಮತ್ತು ಕಡಲೆ ಬೀಜ ನೆನೆಸಿದೆ 2 ಅವರು, ಮತ್ತು ಜೋಳ ಇಷ್ಟೂ ಸ್ಟೀಮ್ಗೆ ಇಟ್ಟಿದ್ದೀನಿ. ಒಂದು 4:30 5 ಗಂಟೆ ಆಗಿದ್ದೆ. ಚೀಸ್ದು ಇದು ತೊಗೊಬಂದಿದ್ದೆ, ಕಾರ್ನು. ಅದನ್ನು ಇವಾಗ ಮಾಡ್ತಾಯಿದ್ದೀನಿ. ಅವ್ನು ಬೇಕು ಅಂತಂದಿದ್ದ. ಮೊಟ್ಟೆ ಬೇಯಿಸ್ತಿದ್ದಾನೆ, ಇಲ್ಲ ನಂಗೆ ಬೇಕೇ ಬೇಕು ಅಂತ ಹೇಳ್ದ. ಅವನಿಗೆ ಅದು ಸೌಂಡ್ ಬರುತ್ತಲ್ಲ ಆಗ್ಬೇಕಾದ್ರೆ, ಅದು ಕಂಡ್ರೆ ಇಷ್ಟ. ಇದು ಹೊಸ ಥರ ಫ್ಲೇವರ್ ಚೆನ್ನಾಗಿತ್ತು, ನಮಗೂ ಇಷ್ಟ ಆಯಿತು. ಅವತ್ತು ಹೋಗಿದ್ದಾಗ ಮೊನ್ನೆ ಹೊಸ ಥರ ಫ್ಲೇವರ್ ತೊಗೊಬರೋಣ ಅಂತ ಚೀಸ್ದು. ಈ ಥರ ಆಗ್ಬೇಕಾದ್ರೆ ಮುಚ್ಚಿಟ್ಬಿಟ್ರೆ ಮುಗೀತು. ನಾವು ತಿನ್ಬೋದು, ಡಯಟ್ ಇರೋರು. ನೀವು ಬೇಕಾದ್ರೆ ತಿನ್ನಿ, ನಾನೊಂದು ಸ್ವಲ್ಪ ತಿಂದೆ. ಸ್ಟೀಮ್ ಮಾಡಿಟ್ಬಿಟ್ರೆ ಸಲಾಡ್ ಮಾಡ್ಕೊಳ್ಳೋಕೆ ಬೇಗ ಆಗುತ್ತೆ ಅಂದ್ಕೊಂಡು ಸ್ಟೀಮ್ ಮಾಡಿಟ್ಟೆ. ನೋಡಿ ಇವಾಗ ಇದ್ರದ್ದು ಪೌಡ್ರು ಕೊಟ್ಟಿದ್ದಾರೆ, ಅದನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಮುಗೀತು ಪಾಪ್ಕಾರ್ನು. ಹಾಗೆ ಇಷ್ಟೇ. ಇವತ್ತು ನನ್ನ ವೆಯ್ಟ್ ಲಾಸ್ ಎಷ್ಟಿದೆ ಅಂತ ಹೇಳ್ತೀನಿ. ವೆಯ್ಟ್ ಮಾಡ್ತಾಯಿರಿ, ಕೊನೆವರೆಗೂ ವೀಡಿಯೋ ನೋಡಿ. ಎಲ್ಲಿ ಹೇಳಿರ್ತೀನಿ ಅಂತ ಗೊತ್ತಿಲ್ಲ, ಸ್ಕಿಪ್ ಮಾಡಿದ್ರೆ ನಿಮಗೆ ನನ್ನ ವೆಯ್ಟ್ ಎಷ್ಟಿದೆ ಅಂತ ಗೊತ್ತಾಗಲ್ಲ. ಕೊನೆವರೆಗೂ ಸ್ಕಿಪ್ ಮಾಡದೆ ನನ್ನ ವೀಡಿಯೋ ನೋಡಿದ್ರೆ ನಾನು ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ಗೊತ್ತಾಗುತ್ತೆ. ಸಲಾಡ್ಗೆ ಇವತ್ತು ಹೊಸ ಥರ ಮಾಡೋಣ ಅಂತ ನೋಡಿ, ಈ ಥರ ನೀಟಾಗಿ ಹುರಿದು ತೊಳೆದಿಟ್ಕೊಂಡು ಈ ಥರ ಸ್ಲೈಸಾಗಿ ಸಿಪ್ಪೆ ಹೊರಿತೀವಲ್ಲ ಆ ಥರದಲ್ಲಿ ಈ ಥರ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಆಗುತ್ತೆ, ಸಖತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನನ್ನ ವೆಯ್ಟ್ ಎಷ್ಟಾಗಿದೆಯಾ ಅಂತ ಈ ಕೊನೆ ವೀಡಿಯೋದಲ್ಲಿ ಹೇಳ್ತೀನಿ. ಸ್ವಲ್ಪ ಚೇಂಜಸ್ ಮಾಡ್ತಾಯಿದ್ದೀನಿ ಇವತ್ತು ಸಲಾಡಲ್ಲಿ. ಸೌತೆಕಾಯಿ, ಮೊಸರು, ಮೊಳಕೆ ಕಾಳು ಎಲ್ಲ ಇದೆ, ಪ್ರೋಟೀನ್ ಫೈಬರ್ ಎಲ್ಲ ಸಾಕಿಷ್ಟೇ. ಮೊಳಕೆ ಕಾಳು ಅಷ್ಟೇ ಅಷ್ಟು ಜಾಸ್ತಿ ಆಗಿತ್ತು, ಅದಕ್ಕೆ ಎತ್ತಿಟ್ಟಿದ್ದೀನಿ. ಮೊಸರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಣಸಿನ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಬೀಟ್ ಮಾಡ್ಕೊಂಡ್ರೆ ಆಯಿತು. ಫೋರ್ಕಲ್ಲಿ ಒಂಥರ ಟೇಸ್ಟ್ ಅಂತಿದ್ದು ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಮೊಸರಿಲ್ಲ ಅಂದರೆ ಹಂಗೇ ಅಷ್ಟು ಸಲಾಡ್ ಮಾಡ್ಕೊಳ್ಳಿ, ಸ್ವಲ್ಪ ಚೇಂಜ್ ಇರಲಿ ಅಂತ ಮೊಸರು ಹಾಕ್ಕೊಂಡೆ. ನೋಡೋಣ ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ. ನನಗಂತೂ ಖುಷಿ ಆಯಿತು ವೆಯ್ಟ್ ನೋಡಿ. ನಿಮಗೆ ಫೇಸಲ್ಲೇ ಗೊತ್ತಾಗುತ್ತೆ, ನನ್ನ ಫೇಸಲ್ಲೇ. ಆಮೇಲೆ ಗ್ಲೋ ಬಂದಿದೆ ಇವಾಗ, ಫೇಸು ಕಪ್ಪಿದೆ. ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಈರುಳ್ಳಿ, ಸೌತೆಕಾಯಿ ಸ್ಲೈಸ್ ಮಾಡಿದ್ದು ಮತ್ತು ಕ್ಯಾರೆಟು ಇಷ್ಟೆಲ್ಲ ಮಾಡ್ಕೊಂಡ್ರೆ ಮುಗೀತು. ಕೊತ್ತಂಬರಿ ಸೊಪ್ಪು, ಆ ಈರುಳ್ಳಿ ಸೌತೆಕಾಯಿ ಅಂತೂ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ಮೊಳಕೆ ಕಾಳು ಸ್ಟೀಮ್ ಮಾಡ್ಕೊಂಡೆ ಸ್ವಲ್ಪ ಎತ್ತಿಟ್ಟೆ, ಅವ್ರಿಗೂ ನಮ್ಮ ಮನೆಯವರು ಮತ್ತು ನನ್ನ ಮಗ ತಿನ್ನಲಿ ಅಂತ. ಸ್ವೀಟ್ ಕಾರ್ನು ಇದಕ್ಕಿನ್ನೂ ಬೇಕಾ? ಪ್ಲೇಟ್ ನೋಡ್ತಾ ಇದ್ದರೆ ಬೇಗ ಬೇಗ ತಿನ್ನೋಣ ಅನಿಸುತ್ತೆ. ಸ್ವಲ್ಪ ಮೇಲ್ಗಡೆ ಕಡಲೆ ಬೀಜ ಹಾಕೊಂಡೆ, ಅದನ್ನು 2 ಅವರ್ ನೆನೆಸ್ಕೊಂಡು ಸ್ಟೀಮ್ ಮಾಡ್ಕೊಂಡಿದ್ದೆ. ಚೆನ್ನಾಗಿತ್ತು, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿತ್ತು. ಪ್ಲೇಟ್ ನೋಡೋಕ್ಕೂ ಚೆನ್ನಾಗಿರುತ್ತೆ. ನನ್ನ ವೆಯ್ಟ್ ಲಾಸ್ ಜರ್ನಿ ಅಂತ ಇಷ್ಟು ಬೇಗ ಆಗುತ್ತೆ 21 days ಅಂತ ಅಂದ್ಕೊಂಡೇ ಇರಲಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣು ರಸ ಹಿಂಡ್ಕೊಳ್ಳಿ, ಕಾಳುಗಳ ಮೇಲೆ ಅಷ್ಟೇ, ಮೊಸ್ರಿಗೆ ಹಾಕ್ಬಿಡಿ, ಅದೇ ಹುಳಿ ಇರುತ್ತಲ್ಲ ಹಂಗಾಗಿ. ಸ್ವಲ್ಪ ಚಿಟಿಕೆ ಉಪ್ಪು ಉದುರ್ಸ್ಕೊಂಡೆ ಅಷ್ಟೇ. ಪ್ಲೇಟ್ ಈ ಥರ ರೆಡಿ ಆಯಿತು ನೋಡಿ. ಬನ್ನಿ ತಿನ್ನೋಣ ಇವಾಗ, ತಿಂತ ತಿಂತ ಮಾತಾಡೋಣ. ನೆಕ್ಸ್ಟು ವೆಯ್ಟ್ ಲಾಸ್ ಜರ್ನಿ ಮುಂದುವರಿತಾ ಹೋಗುತ್ತೆ.
ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಮೊಸರು ಮತ್ತು ಕ್ಯಾರೆಟ್ದೆಲ್ಲ ಸಖತ್ತಾಗಿರುತ್ತೆ. ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಕಾಳು ಜೊತೆ, ಸೂಪರಾಗಿರುತ್ತೆ. ಎಷ್ಟು ಸಣ್ಣ ಆಗಿದ್ದೀನಿ ಅಂತ ಇದನ್ನು ಸ್ವಲ್ಪ ತಿಂತ ತಿಂತ ಅನೌನ್ಸ್ ಮಾಡ್ತೀನಿ. ನಾನು ಫಸ್ಟೇ ಯಾವ ಡ್ರೆಸ್ ಹಾಕಿದ್ದೆ ಅದನ್ನೇ ಹಾಕಿದ್ದೀನಿ ಇವತ್ತು. ನಿಮಗೆ ಫೇಸು ಕತ್ತಲೆಲ್ಲ ಗೊತ್ತಾಗುತ್ತೆ. ಅದನ್ನು ತಿಂದ್ಬಿಟ್ಟು ಹೇಳೋಣ ಅಂತ ಸರ್ಪ್ರೈಸ್. ಇಷ್ಟು ಚೆನ್ನಾಗಿ ಊಟ ತಿನ್ಕೊಂಡು ಇಷ್ಟು ಬೇಗ ಸಣ್ಣ ಆಗ್ಬೋದು ಅಂತ. ಆಮೇಲೆ ಸ್ಕಿನ್ನಲ್ಲೂ ಅಷ್ಟೇ ಗ್ಲೋ ಬಂದೈತೆ ಇವಾಗ. ನೀವು ನೋಡಿ, ಫೋಟೋ ಹಾಕ್ತೀನಲ್ಲ ಬಿಫೋರ್ ಆ್ಯಂಡ್ ಆಫ್ಟರು, ಸ್ಕಿನ್ ಎಷ್ಟು ಚೇಂಜ್ ಆಗಿದೆ ಗೊತ್ತಾ? ಈ ಮೊಸರು ಮತ್ತು ಮೆಣಸು ಸಖತ್ತಾಗೈತೆ. ಸ್ವಲ್ಪ ಡಿಫ್ರೆಂಟ್ ಇರಲಿ. 21 days ಆಯ್ತಲ್ವಾ, ಕಂಟಿನ್ಯೂ ಮಾಡ್ತೀನಾ ಅಂದರೆ ಹೌದು, ಕಂಟಿನ್ಯೂ ಮಾಡ್ತೀನಿ. ಸಾರಿ, ಇವತ್ತು ಫುಲ್ ಡೇ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಂಜೆಯಿಂದ ಮಾಡಿದ್ದೀನಿ. ಮೊಸರು, ಈರುಳ್ಳಿ ಆಮೇಲೆ ಸ್ಲೈಸಾಗಿ ಕಟ್ ಮಾಡಿದ್ದೀನಲ್ಲ. ಇವಾಗ ನೋಡಿ ಹಿಂದೆ ಹೋಗ್ತೀನಿ, ಎಷ್ಟು ಲೂಸ್ ಆಗಿದೆ ಡ್ರೆಸ್ಸು ನೋಡಿ.
ಎಷ್ಟು ಲೂಸಾಗಿದೆ ನಿಮಗೆ ಗೊತ್ತಾಗುತ್ತೆ ನನ್ನ ಫೇಸೆಲ್ಲ. ಇವಾಗ ನೋಡಿ 2.5 kg ಸಣ್ಣ ಆಗಿದ್ದೀನಿ. ನನಗಂತೂ ತುಂಬ ಖುಷಿ ಆಯ್ತೈತೆ. ಡಯಟ್ ಮಾಡಿ ಇಷ್ಟೊಂದು ಹೊಟ್ಟೆ ತುಂಬ ತಿಂದು, ಡಯಟ್ ಅಲ್ಲ ಹೆಲ್ತಿ ಫುಡ್ ಅನ್ಬೋದು ಡಯಟ್ಗಿಂತ, ಒಳ್ಳೆ ಫುಡ್ಡು ತಿನ್ಕೊಂಡು ಬೇಗ 2.5 kg ಸಣ್ಣ ಆಗಿದ್ದೀನಿ. ನನಗಂತೂ ಫುಲ್ ಖುಷಿ ಆಯ್ತೈತೆ ಇಷ್ಟು ಬೇಗ ಸಣ್ಣ ಆಗಿದ್ದೀನಿ ಅಂತ. ನೋಡೋಣ, ನನ್ನ ಟಾರ್ಗೆಟು ಇನ್ನೂ 5 kgಯಿಂದ 6 kg ಇದೆ. 50ವರೆಗೂ ಬರೋಣ ಅಂತ 60 ಇದ್ದೆ, ಇವಾಗ 50, 60 kgಯಿಂದ 57.5 ಬಂದಿದ್ದೀನಿ. ಇನ್ನೂ 7, 7, 7.5 kg ಸಣ್ಣ ಆಗಬೇಕು. ಟ್ರೈ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತೀನಿ. ನಿಧಾನಕ್ಕೆ ಕಮ್ಮಿ ಆಯ್ತೀನಿ. ಏನೋ ನಾಳೆ ಇನ್ನೊಂದು ತಿಂಗಳಿಗೆ ಆಗಬೇಕು ಅಂತ ಏನು ಅರ್ಜೆಂಟ್ ಏನಿಲ್ಲ ಇವಾಗ ನನಗೆ. ನಿಧಾನಕ್ಕೆ ಫಿಟ್ಟಾಗಿ, ಆಮೇಲೆ ಬೇಗ ಸಣ್ಣ ಆದರೆ ಮಸಲ್ಸ್ ಎಲ್ಲ ಫುಲ್ಲು ಲೂಸ್ ಆಗುತ್ತೆ, ಸ್ಯಾಗಿ ಬರುತ್ತೆ ಸ್ಕಿನ್ನೆಲ್ಲ, ಕೆನ್ನೆ ಹತ್ರ ಎಲ್ಲ ಇಲ್ಲೆಲ್ಲ ಒಂಥರ ಸ್ಯಾಗಿ ಸ್ಯಾಗಿ ಆಗುತ್ತೆ. ಹಾಗಾಗಿ ಬೇಡ, ನಿಧಾನಕ್ಕೆ ಸಣ್ಣ ಆಗೋಣ, ಚೆನ್ನಾಗಿ ತಿಂದು ಸಣ್ಣ ಆಗೋಣ. ತುಂಬ ಖುಷಿ ಆಯಿತು 2.5 kg ಇಳಿದಿದ್ದೀನಿ ಅಂತ. ಇಂಚಸ್ ಕಡಿಮೆ ಆಗಿದೆ, ಆಮೇಲೆ ಡ್ರೆಸ್ಸು ಲೂಸ್ ಆಗಿದೆ ಇದು. ನಾನು ಅದಕ್ಕೆ ಅವತ್ತೊಂದು ಡ್ರೆಸ್ಸೇ ಹಾಕಿ ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ಹಾಕಿದ್ದೀನಿ ನೋಡಿ. ಆಮೇಲೆ ಇನ್ನೂ ಏನೋ ಹೇಳಬೇಕು ಅಂದ್ಕೊಂಡು ಮರ್ತೋಯ್ತು, ಹಂಗೇನೆ ಒಂದೊಂದು ಮರ್ತೋಗುತ್ತೆ. ಇಂಟರ್ಮಿಟ್ ಫಾಸ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ. 10 ಗಂಟೆಯಲ್ಲಿ 8 ಗಂಟೆಗೆ ಊಟ ಮಾಡಿದ್ರೆ 6 ಗಂಟೆ ಒಳಗಡೆ ಸ್ಟಾಪ್ ಮಾಡಬೇಕು. ಅದನ್ನು ಫುಲ್ ಡೀಟೇಲು ಒಂದೊಂದು ಮರ್ತೋಗುತ್ತೆ, ಬರ್ಕೊಂಡೋ ಏನೋ ಅನಿಸಿತು ವೀಡಿಯೋ ಮಾಡ್ತೀನಿ. ನನಗೆ ಗೊತ್ತಾಗಿರೋ ಥರ ವೀಡಿಯೋ ಮಾಡ್ತೀನಿ. ಆಮೇಲೆ ಕೆಲವರು ಬೇಗನೂ ಸಣ್ಣ ಆಗ್ಬೋದು, ನನ್ನಷ್ಟೇ 2.5 kgನೇ ಸಣ್ಣ ಆಗಬೇಕು ಅಂತ ಏನಿಲ್ಲ, ಬೇಗನೂ ಸಣ್ಣ ಆಗ್ಬೋದು. ಕೆಲವರು ಸಣ್ಣ ಆಗದೆ ಇಂಚಸ್ ಕಮ್ಮಿ ಆಗಿದ್ದರೆ ಫಸ್ಟ್ ಇಂಚಸ್ ನೋಡ್ಕೊಳ್ಳಿ, ಬಾಡಿದು ಡ್ರೆಸ್ ಯಾವ್ದಾದ್ರು ಡ್ರೆಸ್ ಹಾಕೊಂಡು. ಸಣ್ಣ ಆಗಿ ವೆಯ್ಟ್ ಕಮ್ಮಿ ಆಗಿಲ್ಲ ಅನ್ನೋದಕ್ಕೆ ಟೆನ್ಷನ್ ಮಾಡ್ಕೊಬೇಡಿ, ನಿಧಾನಾಗಿ ಬಾಡಿ ವೆಯ್ಟ್ ಕಮ್ಮಿ ಆಗುತ್ತೆ. ಇದೊಂದು ಟಿಪ್ಸು. ಇನ್ನೊಂದು ಟಿಪ್ಸು ಏನಂದರೆ ಫುಡ್ಡ ಟೈಮಿಂಗ್ಸು ಒಂದು ಇದರಲ್ಲಿ ತಿನ್ನಬೇಕು. ಇವತ್ತು 8 ಗಂಟೆ 9 ಗಂಟೆಗೆ ತಿಂದು ನಾಳೆ 11 ಗಂಟೆಗೆ ಆ ಥರ ಮಾಡಿಬಿಡಿ ದಯವಿಟ್ಟು. ಆಮೇಲೆ ಬೇಗ ರಾತ್ರಿ ಬೇಗ ಆದಷ್ಟು ಬೇಗ ಊಟ ಬೇಗ ತಿನ್ನಿ. 7 ಗಂಟೆಗೆ ತಿಂದರೂ ಪರವಾಗಿಲ್ಲ, ನಾನು ಒಂದೊಂದು ಸತಿ 6 ಗಂಟೆಗೆ ತಿಂದ್ಬಿಡ್ತೀನಿ. ನೆಕ್ಸ್ಟಿಂದ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆ ಇಂಟರ್ಮಿಟೆಂಟ್ ಫಾಸ್ಟಿಂಗು. ನೋಡೋಣ, ಹೇಳ್ತಾ ಹೋಯ್ತೆ, ಮಾಡಿದ್ರೆ ವೀಡಿಯೋ ಕಂಟಿನ್ಯೂ ಆಗ್ತದೆ. ಡಯಟ್ ಅಂತೂ ಮಾಡ್ತೀನಿ. ಡಯಟ್ ವೀಡಿಯೋ ಇಷ್ಟ ಆಗಿದ್ದರೆ ಹೇಳಿ, ಮಾಡ್ತಾ ಹೋಗ್ತೀನಿ. ಹಂಗೆ ನೆಕ್ಸ್ಟ್ ಮಧ್ಯ ಮಧ್ಯೆ ನನ್ನ ವೀಡಿಯೋಗಳು ಹಾಕ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು? ನನಗಂತೂ ಫುಲ್ ಖುಷಿ ಆಯಿತು. ಮೊನ್ನೆ ಏನೋ ಕಮೆಂಟ್ ಹಾಕಿದ್ದು, ಸಾರಿ, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಎಷ್ಟು ಕೆಜಿ ಕಮ್ಮಿ ಆಗಿದ್ದೀರಾ ಅಂತ ಇವಾಗ ಅನೌನ್ಸ್ ಮಾಡ್ತಾಯಿದ್ದೀನಿ. 2.5 ಕೆಜಿ ಕಮ್ಮಿ ಆಗಿದ್ದೀನಿ. 60 ಇದ್ದೆ, 57.5 ಬಂದಿದ್ದೀನಿ. 2.5 ಕೆಜಿ ಕಮ್ಮಿ ಆಗಿದ್ದೀನಿ. ಫುಲ್ ಖುಷಿ. ಇನ್ನು ಟಾರ್ಗೆಟು ಇನ್ನು 7.5 ಕೆಜಿ, 50 ಕೆಜಿ ಬರಬೇಕು. ನನ್ನ ಹೈಟ್ಗೆ 50 ಇದ್ದರೆ ಸಾಕು ಅಂತ. ನನಗಂತೂ ಫುಲ್ಲು ಖುಷಿಯಾಗೈತೆ ವೆಯ್ಟ್ ಚೆಕ್ ಮಾಡ್ಬಿಟ್ಟು. ಅವತ್ತಿಂದ ನಾನು ಚೆಕ್ಕೇ ಮಾಡೋಕೆ ಹೋಗಲಿಲ್ಲ ಸ್ಟಾರ್ಟಿಂಗು. ನೋಡೋಣ, ನೆಕ್ಸ್ಟು ಮಾಡ್ತಾ ಹೋಗೋಣ ವೀಡಿಯೋಗಳಂತ. ಟಿಪ್ಸ್ಗಳು ಒಂದೊಂದೇ. ಆಮೇಲೆ ಬೇಗ ಮಲ್ಕೊಳ್ಳಿ, ಎರಡನೇ ಟಿಪ್ಸು. ಮರ್ತೋಗುತ್ತೆ, ಮರುವು ಜಾಸ್ತಿ ನನಗೆ. ಬೇಗ ಮಲ್ಕೊಳ್ಳಿ, 10:30 11 ಗಂಟೆ ಒಳಗಡೆ ಮಲ್ಕೊಳ್ಳಿ. 6:30 7 ಗಂಟೆ ಹಂಗೆ ಎದ್ದೊಳಿ. ಬೇಗ ತಿಂಡಿ ತಿನ್ನಿ, ಚೆನ್ನಾಗಿ ನೀರು ಕುಡೀರಿ, ಪ್ರೋಟೀನು ಫೈಬರ್ ಇರೋ ಫುಡ್ ತಿನ್ನಿ, ಇಷ್ಟೇ. ಇನ್ನೇನು ಇದರಲ್ಲಿ ಡಯಟ್ ಮಾಡಬೇಕು, ಹಸ್ಕೊಂಡಿರ್ಬೇಕು ಅನ್ನೋದೇನೂ ಇಲ್ಲ. ಸರಿ, ಹಂಗೆ ಅಷ್ಟೇ. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. 21 days challenging ಮುಕ್ತಾಯವಾಗಿದೆ. ನೆಕ್ಸ್ಟ್ ನೋಡೋಣ ಎಷ್ಟು ದಿನ ಚಾಲೆಂಜಿಂಗು ಇಲ್ಲ ಕಂಟಿನ್ಯೂಗೆ ಮಾಡ್ಕೊಂಡು ಹೋಗೋಣ ಅಂತ. ಇಷ್ಟು ನನ್ನ ಟಾರ್ಗೆಟ್ ಇದೆ. ಇನ್ನೂ 7.5 ಕೆಜಿ ಸಣ್ಣ ಆಗಬೇಕು. ಇನ್ನೊಂದು 4-5 ತಿಂಗಳಾದರೂ ಪರವಾಗಿಲ್ಲ, 6 ತಿಂಗಳಾದರೂ ಪರವಾಗಿಲ್ಲ, ಅಷ್ಟು ಟಾರ್ಗೆಟ್ ಮಾಡ್ತೀನಿ. Thank you. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ, thank you so much. ಹೀಗೆ ನಾನು ವೀಡಿಯೋ ನೋಡ್ತಾ ಈಗಲೇ ಈ ಥರ ಸಪೋರ್ಟ್ ಮಾಡ್ತಾ, ಹಾಗೆ ಮರಿಬೇಡಿ, ವೀಡಿಯೋ ನೋಡ್ತಾ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಗುಡ್ ನೈಟ್, ಶುಭರಾತ್ರಿ.